ನಮಸ್ಕಾರ ರೈತ ಬಾಂಧವರೇ, ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ತಮ್ಮೆಲ್ಲರಿಗೂ ಭೀಮಾ ಶಂಕರ್ ಮಾಡುವ ನಮಸ್ಕಾರಗಳೊಂದಿಗೆ ಈ ಒಂದು ವಿಡಿಯೋ ಒಂದು ತಮಗೆ ಹಂಚ್ಬೇಕಂತ ಅನ್ನಿಸ್ತು. ಈಗಾಗಲೇ ತಮಗೆಲ್ಲ ಗೊತ್ತದ, ಸಾಕಷ್ಟು ನೂರಾರು ವಿಡಿಯೋಗಳು ಮಾಡಿದ್ದೀವಿ. ಸಾವಯವ ಗೊಬ್ಬರನ್ನು ನಾವು ಕೊಡ್ತಿದ್ದೀವಿ. ಬಟ್ ನಾವು ಕೆಲವೊಂದು ಸಾವಯವ ಗೊಬ್ಬರ ಕೊಡಬೇಕಾದ್ರೆ ಕೆಲವೊಂದು ರೈತರು ಏನಪ್ಪ ಅಂತಂದ್ರೆ ಅರ್ಧ ರಾಸಾಯನಿಕ ಮತ್ತು ಅರ್ಧ ಸಾವಯವ ಮಾಡ್ತಾರೆ. ಆದರೂ ಕೂಡ ನಾವು ಏನದ ಅಂತಂದ್ರೆ ಈ ರೈತರ ಬಳಿ ಬಂದಾಗ ಒಂದು ಬೇರೆ ಕಂಪ್ನಿಯಲ್ಲಿ ಅವರು ಸಾವಯವ ಮಾಡ್ತಿದ್ರು, ಸಂತೃಪ್ತಿ ಇದ್ದಿದ್ದಿಲ್ಲ. ನಾವು 100% ಸಾವಯವ ಮಾಡ್ತೇವೆ ಅಂತ ಹೇಳಿದಾಗ ನಾವು ಪ್ರೋ ಅಗ್ರೋ ಬಯೋಟೆಕ್ದಿಂದ ಕೆಲವೊಂದು ಎರಡು ಡೋಸ್ ಕೊಟ್ಟಿದ್ದೀವಿ. ಈ ಒಂದು ಪ್ಲಾಟಿಗೆ 100% ಆರ್ಗ್ಯಾನಿಕ್ ಸಾವಯವದ, ಯಾವುದೋ ಒಂದು ಕಾಳ ರಾಸಾಯನಿಕ ಇಲ್ಲ. ರಾಸಾಯನಿಕ ಇಲ್ಲದೇ ಕೂಡ ಈ ಥರ ಒಂದು ಕಬ್ಬು ಬೆಳೆದಿದ್ದಾರೆ. ಅದು ಅಂತಂದ್ರೆ ವಿಶೇಷವಾಗಿ ಒಂದು ಸಾದಾ ಜಮೀನಿನಲ್ಲಿ ಕೂಡ ಅವರು 10 ಫೂಟಿನ ಸಾಲು ಮಾಡ್ಯಾರ ಅಂತರ ಇದ್ದರೂ ಅವ್ರಿಗೆ ಖುಷಿ ಅದ ಅನ್ನಿಸ್ತು ಅನ್ನೋದು ಅವ್ರ ಬಾಯಿಲೆ ಏನು ಅನ್ನೋದು ನಾನು ಈಗ ಕೇಳ್ಕೊತೀನಿ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಹಾಂ, ತಮ್ಮ ಹೆಸರು ಪರಿಚಯ ಮಾಡಿಕೊಡ್ರಿ.
ಮದಾರ್ ಸಾಬ್ ದಸ್ತೀರ್ ಸಾಬ್ ಮುಲ್ಲಾರ್.
ಮದಾರ್ ಸಾಬ್ ದಸೀರ್ ಸಾಬ್ ಮುಲ್ಲಾ ಅವರು, ಹೌದಲ್ರಿ? ಇದು ಕಬ್ಬ ನೀವು ಎರಡನೇ ಕುಳಿ ಐತ್ರಿ ಈಗ?
ಹೌದು, ರಣೆ ಕುಳಿ.
ಹೌದ್ರಿ. ಎಷ್ಟು ಫೂಟಿನ ಸಾಲ್ ಮಾಡಿರಿ ಇವು?
10 ಫೂಟಿನ ಸಾಲು ಮಾಡೀನಿ ರೀ.
10 ಫೂಟಿನ ಸಾಲ್ ಮಾಡಿರಿ.
ಸಾಲ ಜೋಡಿ ಸಾಲು ಮಾಡೀನಿ ರೀ.
ಜೋಡಿ ಸಾಲು, ಸಾಲಿನ ಸಾಲಿಗೆ ಸಣ್ಣ ನಡ್ದಕ್ಕೆ 3 ಫೂಟ್ ಅದ.
3 ಫೂಟ್ ಅದ್ರಿ, ಸಾಲಿನ ಸಾಲ ಮತ್ತು 10 ಫೂಟ್ ಅಂತರ ಮಾಡೀನಿ ರೀ.
10 ಫೂಟ್ ಅದ. ಅಂತಂದ್ರೆ ಭಾಳ ದಿನ ಏನೋ ಕೇಳಿದ್ರಿ, ಮಾಡ್ಬೇಕಂತ ಮಾಡಿದ್ರಿ.
ಮಾಡೀನಿ.
ಹೌದ್ರಾ? ಈ ವರ್ಷ ಚಲೋ ಅದ.
ಚಲೋ ಅದ.
ಬಟ್ ಇದ್ರಗಿಂತ ಮೊದಲು ಯಾವುದೋ ಒಂದು ಕಂಪ್ನಿದು ಮಾಡಿದಿರಿ ನೀವು.
ಮಾಡಿದ್ದೇವ್ರಿ.
100% ಅಂದ್ರೆ ಬಹಳಷ್ಟು ಭರವಸೆ ಇಟ್ಕೊಂಡು ಏನು ಮಾಡಿದ್ರಿ ಅಂದ್ರೆ ಆ ಕಂಪ್ನಿದು ನೀವು ಏನು ಮಾಡಿದ್ರಿ, ಹೇಳ್ದಂಗೆ ಬರಲಿಲ್ಲ ಇಳುವರಿ.
ಮಾಡಿದ್ದೇವೆ. ಬರಲಿಲ್ಲ.
ಅವ್ರು ಏನು ಹೇಳಿದ್ರು, ಬಿಳಿ ಬಿಳಿ ಬೇರ್ ಬಿಡ್ತೈತಿ, ಆಮೇಲೆ ನೆಲ ಮುರಿದು ಆತದ ಅಂತ ಹೇಳಿದ್ರು ಅವರು.
ಹ್ಞೂ.
ಆಯ್ತ್ರಿ ಅಷ್ಟು?
ಹೇ, ಇಲ್ರಿ.
ಹಾಲಿಲ್ಲ.
ನೆಲ ಮೃದು ಮೃದು ಆಗಿತ್ತು ರೀ.
ಹ್ಞೂ.
ಆದ್ರೆ ಬೆಳೆ ಇಳುವರಿ ಬಂದಿಲ್ಲ ರೀ.
ಬೆಳೆ ಇಳುವರಿ ಬರಲಿಲ್ಲ.
ಬಂದಿಲ್ಲ ರೀ.
ಎಷ್ಟು ಖರ್ಚು ಮಾಡಿದ್ರಿ ನೀವು ಒಂದು 2 ಎಕರೆ?
ಅದು ಒಂದು ಒಂದು 30,000 ರೂಪಾಯಿ ಖರ್ಚು ಮಾಡೀನಿ ರೀ ಅದು.
30,000 ಖರ್ಚು ಮಾಡಿದ್ರಿ. ಅದೇ ಹೊಲ ಏನದ ಅಂತಂದ್ರೆ ಈಗ ನಮ್ಮದು ಸಾವಯವನೇ.
ಹ್ಞೂ ಹ್ಞೂ ರೀ.
ನಮ್ಮ ಥಿಯರಿ ಪ್ರಕಾರ ಈಗ ನೀವು ಎಷ್ಟು ಖರ್ಚು ಮಾಡಿರಿ 2 ಎಕರೆ?
ಈ 2 ಎಕರೆಗೆ ಒಂದು 10-15 ಸಾವಿರ ಖರ್ಚು ಮಾಡ್ಯಾರ.
10-15 ಸಾವಿರ. ಒಂದು ಇಸಾ ಟಾಪ್ ಕೊಟ್ರಿ? ಪ್ರೋ ಅಗ್ರೋ ಬಯೋಟೆಕ್ ನಾ ಕೊಟ್ಟಿದ್ನಲ್ವ ಡ್ರಿಂಚ್ ಮಾಡಕ್ಕೆ?
ಇಲ್ಲ ರೀ, ಕೊಟ್ಟಿಲ್ಲ ರೀ. ಹಾಂ, ಕೊಟ್ಟೀನಿ ರೀ.
ಇಸಾ ಟಾಪ್ ಅಂತ ಅದರದು.
ಕೊಟ್ಟೀನಿ ರೀ. ಆ ಸ್ಪ್ರೇ.
ಹಾಂ, ಒಮ್ಮೆ ಪಿಜ್ಜಾ ಮೇನ ಸ್ಪ್ರೇ ಕೊಟ್ಟೇವಿ.
ಓ, ಸ್ಪ್ರೇ ಕೊಟ್ಟೀವಿ ರೀ.
ಅದು ಆದ್ಮೇಲೆ ಡಾಕ್ಟರ್ ಬೂಮ್ ಚೀಲ, ಕೆಂಪು ಚೀಲ ರೀ.
ಹ್ಞೂ ರೀ.
ಅವು ಎಷ್ಟು ಬ್ಯಾಗ್ ಹಾಕಿರಿ 2 ಎಕರೆಗೆ?
6 ಬ್ಯಾಗ್ ಹಾಕೀನಿ ರೀ.
6 ಬ್ಯಾಗ್. 6 ಬ್ಯಾಗ್ ಡಾಕ್ಟರ್ ಬೂಮ್ ಹಾಕಿರಿ. ಅದ್ರ ಹೊರತು ಗೊಬ್ಬರ ದೊಡ್ಡ ಪ್ಯಾಕೆಟ್ ಯಾವ ತಂದಿಲ್ಲ.
ಇಲ್ಲ ಇಲ್ಲ ರೀ.
ಅದ್ರಾಗ ಏನದ, ಅವು 10 ಕಿಲೋದು ಎರಡು ಹಾಕಿರಿ ಪ್ರೋ ಬೂಸ್ಟರ್.
ಎರಡು ಹಾಕೀವಿ ರೀ.
ಆಮೇಲೆ ಡಬ್ಬಿ ರೀ ಅವು ಗ್ರೋಯಚ್ 98 ಚಾಪುಡಿ ಡಬ್ಬಿ ಅಂತ ಇದ್ದವಲ್ಲ, ಎರಡು ಹಾಕಿರಿ.
ಅವು ಎರಡು. ಎರಡು ರೀ. ಹ್ಞೂ ರೀ.
ಭಾಳ ಕಡಿಮೆ ಐತಿ ಈಗ 2 ಎಕರೆ ಲೆಕ್ಕ ಅಂದ್ರೆ ಒಂದೊಂದು ಎಕರೆಗೆ ಒಂದೊಂದು ಡೋಸಿಗೆ ಆರು ಆರು ಬ್ಯಾಗ್ ಹಾಕ್ತಾರೆ.
ಹ್ಞೂ ಹ್ಞೂ
ಬಟ್ 2 ಎಕರೆ ಕೂಡಿ ಒಂದೇ ಡೋಸ್ ಡಾಕ್ಟರ್ ಬೂಮ್ ಕೊಟ್ರಿ.
ರೀ. ಕೊಟ್ಟಿವಿ ರೀ.
ಅದ್ರಗಿಂತ ಮೊದಲ ನೀವು ಇಸಾ ಟಾಪ ಪಿಜಾ ಒಮ್ಮೆ ಡ್ರಿಂಚ ಒಮ್ಮೆ ಸ್ಪ್ರೇ ಕೊಟ್ರಿ.
ಕೊಟ್ಟಿವಿ ರೀ.
ಒಮ್ಮೆ ಸ್ಪ್ರೇ ಮಾಡಿರಿ, ಒಮ್ಮೆ ಡ್ರಿಂಚ್ ಮಾಡಿರಿ, ಒಮ್ಮೆ ಗೊಬ್ಬರ ಕೊಟ್ಟಿರಿ.
ಹೌದು. ಕೊಟ್ಟಿವಿ ರೀ.
2 ಎಕರೆಗೆ ಏನಾಗ್ಯದ ಅಂತಂದ್ರೆ ಒಂದು 15,000 ರೂಪಾಯಿ ಖರ್ಚಾಗ್ಯದ.
ಖರ್ಚಾಗ್ಯದ ರೀ.
15,000 ರೂಪಾಯಿ ಖರ್ಚಾಗ್ಯದ ಅಂದ್ರೆ ನಿಮಗೆ ಒಂದು ಲೆವೆಲ್ಗೆ ಬೆಳೆ ಹೋದರ್ಸನ್ಗಿಂತ ಚಲೋ ಆಗ್ಯದ.
ಚಲೋ ಬೇಸ್ ಆಗ್ಯದ.
ಹಾಂ ರೀ. ಅದಕ್ಕಂದ್ರೆ ಯಾವುದೋ ಒಂದು ಕಾಳು ಯೂರಿಯಾ DAP ಹಾಕಿಲ್ಲ.
ಏ, ಯೂರಿಯಾ DAP ಸರ್ಕಾರಿ ಗೊಬ್ಬರ ಏನು ವಾಪರ್ಸಿಲ್ಲ ರೀ.
ಹಾಂ, ನೆಲ ನಿಮ್ಗೆ ಏನು ಮೆತ್ತಗೆ ಅನಿಸ್ತೈತೆ ರೀ?
ಏ, ನೆಲ ಮೆದು ಆಗೈತೆ.
ಹೋದರ್ಸನ್ಗಿಂತ ಈ ವರ್ಷ ಮೃದು ಆಗ್ಯದ.
ಮೆದು ಆಗೈತೆ ರೀ.
ನೀವು ಇನ್ನೂ ಏನದ ಇನ್ನೂ ಹೋಗೋದು ಎಷ್ಟು ದಿನ ಅದ ರೀ ಇದು ಫ್ಯಾಕ್ಟ್ರಿ ಕಬ್ಬ?
ಇನ್ನೂ ಒಂದು 4-5 ತಿಂಗಳದ್ರಿ ಇನ್ನ.
ಇನ್ನೂ 5 ತಿಂಗಳದಾಗ ಇನ್ನೊಂದು ಡೋಸು ಕೊಡೋರು ಇದ್ದೀರಿ ನೀವು.
ಕೊಡೋರು.
ಇನ್ನೊಂದು ಡೋಸ್ ಕೊಟ್ರೆ ಇನ್ನೂ ಒಂದು 7-8 ಸಾವಿರ ರೂಪಾಯಿ ಆಕತಿ.
ಹ್ಞೂ ಹ್ಞೂ ಹ್ಞೂ
ಹೌದ್ರಿ? ಆಮೇಲೆ ನಿಮ್ಗೆ ಇನ್ನೊಂದು ಸ್ಪ್ರೇ ಹೇಳಕತ್ತೀನಿ.
ಹ್ಞೂ
7-8 ಸಾವಿರ ಸ್ಪ್ರೇ ಒಂದು 4,000 ಅಂತಂದ್ರೂ ಒಂದು 10-12 ಸಾವಿರ ಇನ್ನೂ 10-12 ಸಾವಿರ ನೀವು ಇಟ್ಟೇ ಬಿಡ್ಬೇಕಂದ್ರಿ ಮಾಡ್ರಿ ಅಂತ ನಾ ಹೇಳಕತ್ತೀನಿ.
ಹ್ಞೂ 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 ಹ್ಞೂ
ಈಗಿಂದು ವಾತಾವರಣ ನೋಡ್ಕೊಂಡು ಕಬ್ಬಿಂದು ಅಂದ್ರೆ ಎಲ್ಲ ಕೂಡ ಒಂದು ನಿಮಗೆ 30,000 ರೂಪಾಯಿದಾಗ 2 ಎಕರೆ ಆಗ್ತದ.
ನೋಡ್ಕೊಂಡು ಆಗ್ತದೆ.
2,000 ರೂಪಾಯಿ ಈ 30,000ದಾಗ 2 ಎಕರೆ ಆದ್ರೆ ಹೋದರ್ಸಿನ್ಗಿಂತ ಇಳುವರಿ ಡಬಲ್ ಅನಿಸ್ತದೆ ನಿಮ್ಗೆ.
ಡಬಲ್ ಅನಿಸ್ತದೆ.
ಯಾಕಂತಂದ್ರೆ ಏನು ಕಬ್ಬನ ಕಾಣಕತ್ತಾವ. ನೀವು ಹೇಳಿದ್ರಿ ಹೋದರ್ಸ ಇಷ್ಟು ಧೈರ್ಯ ಇದ್ದಿದ್ದಿಲ್ಲ,
ಹ್ಞೂ ಹ್ಞೂ ಏ ಇದ್ದಿದ್ದಿಲ್ಲ ರೀ, 3 4 5 ಇಷ್ಟೇ ಇದ್ದು ರೀ.
ಇಷ್ಟೇ ಇದ್ದು ಈ ವರ್ಷ ಅದ್ರ ಡಬಲ್ಗಿಂತ ಹೆಚ್ಚಾಗ್ಯದ.
ಡಬಲ್ ಆಗ್ಯಾವ.
ಮತ್ತು ಭೂಮಿಯಲ್ಲಿ ಏನು ಬದಲಾವಣೆ ಆಯ್ತು ಅನ್ನೋದು ನೀವು ತೋರಿಸಿರಲ್ಲ ಎಲ್ಲರೂ ಅಂತ ಹೋಗಿ ಬರ್ರಿ ನಾವು ಹಾಡಿ ತೋರಿಸ್ರಿ ಹೆಂಗೆ ಮೆತ್ತಗಿರ್ತೈತೆ ಅನ್ನೋದು ಈಗ ತೋರಿಸಿರಲ್ಲ.
ಹ್ಞೂ ಇಲ್ಲ ಇಲ್ಲ, ಭೂಮಿ ಮೆತ್ತಗೆ ಐತ್ರಿ ಬಿಡ್ರಿ.
ಅವ್ರ ಮಣ್ಣು ಹಾಡಿ ತೋರಿಸ್ರಿ ಸರ್, ಬಡ್ಡ್ಯಾಗ ಯಾವ ಥರ ಆಗ್ಯದ. ಡಾಕ್ಟರ್ ಭೂಮಿ ಎಲ್ಲಿ ಹೋಗಿದ್ರಿ ಅಲ್ಲಿ ತೋರಿಸ್ರಿ, ಕೆದರ್ರಿ.
ಈಗ ಇಲ್ಲಿ ಮೆತ್ತಗೆ ಮೆತ್ತಗೆ ಐತ್ರಿ, ಚಾಪುಡಿ ಥರ ಮೆತ್ತಗೆ ಐತ್ರಿ ಮಣ್ಣು.
ಹಾಂ ಕೆದರ್ರಿ. ಹ್ಞೂ ಇದು ಹಾಕಿ ಕೈ ಹಾಕ್ರಿ ನೀವು, ಈಗ ಪೂರಾ ಒಳಗೆ ಹಾಕಿ ಬರ್ತೈತೆ ಹಿಂಗೆ.
ಈಗ ಇಲ್ಲ, ಮೆತ್ತಗೆ ಐತ್ರಿ
ಈ ಥರ ಏನದ ಅಂದ್ರೆ ರೈತರದು ಪೂರಾ ಫಲವತ್ತತೆ ಆಗೈತೆ ರೀ.
ಮಣ್ಣು, ಫಲವತ್ತತೆ ಆಗ್ಯದ್ರಿ. ಮೊದಲು ಏನದ ಸಿಮೆಂಟ್ ಆದಂಗೆ ಆಗ್ತಿತ್ತು ರೀ ಗಟ್ಟಿಯಾಗಿ.
ಹಾಂ ರೀ, ಈ ಥರ ಎಟ್ಟೆ ಹಾಡಿದ್ರೆ ನಾವು ಎಲ್ಲಿ ಕೈ ಹಾಕ್ತೇವೆ ಈ ಥರ ನೋಡ್ರಿ ಇಲ್ಲಿ ಈ ಥರ ಆಗ್ಯದ.
ಹ್ಞೂ ಹ್ಞೂ ಇಲ್ಲ, ಮೆತ್ತಗೆ ಆಗ್ಯದ ಮಣ್ಣು, ಮೆತ್ತಗೆ ಐತ್ರಿ.
ಅಂದ್ರೆ ಮೇನ್ ಏನಂತಂದ್ರೆ ಭೂಮಿ ಫಲವತ್ತತೆ ಇದ್ರೇ ನೋಡ್ರಿ ಎಷ್ಟತನ ಒಳಗೆ ಕೈ ಹಾಕ್ತೇವೆ ನಾವು, ಎಷ್ಟತನ ಒಳಗೆ ಕೈ ಹಾಕ್ತೇವಿ ಅಟ್ಟು ಈ ಥರ ಬರ್ತೈತಿ ಪೂರಾ ಮೆತ್ತಗಳು.
ಹೌದು ರೀ, ಮೆತ್ತಗೆ ಅದ್ರಿ. ಹೌದು, ಮೆತ್ತಗೆ ಐತ್ರಿ ಮಣ್ಣು, ಮೆತ್ತಗೆ ಐತ್ರಿ.
ಸಂತೃಪ್ತಿ ಅದಲ್ಲ ಸರ?
ಹಾಂ ಇಲ್ಲ, ಮೆತ್ತಗೆ ಐತ್ರಿ.
ಅದಕ್ಕೆ ನಿಮ್ಮ ಹೊಲಕ್ಕೆ ನಾವು ಬಂದಿದ್ದು ಖುಷಿ ಆಗ್ಯದ, ನಿಮ್ಗೂ ಸಂತೋಷ ಅದಲ್ಲ ನಾವು ಕೊಟ್ಟಿದ್ದು.
ಸಂತೋಷ ಆಯ್ತು.
ನೋಡ್ಬೋದು ಪ್ಲಾಟಿಂಗ್ ಬಾಚೋರಿ ಈ ಥರ ಕಬ್ಬು ಒಳಗದ, ಗಣಕಿ ಅದೆಲ್ಲ. ಇದು ಒಂದು 5.5 ತಿಂಗಳದ 6 ತಿಂಗಳದ ಅದ ರೀ ಇದು ಕಬ್ಬು. ಯಾಕ್ರಿ 6 ತಿಂಗಳ ಕಬ್ಬು ಅದ ಇದು.
ಹ್ಞೂ 6 ತಿಂಗ್ಳು ಆತು.
ಆದರೂ ಇನ್ನೂ ಹೋಗೋದು 3-4 ತಿಂಗಳದ, ಚಲೋ ಅದ. ನೀವು ಬೇಕಂತಂದ್ರೆ ಸಾವಯವ ಮಾಡ್ಬೋದು, 100%ನು ಮಾಡ್ಬೋದು. ಕೆಲವೊಂದು ಜನ ಮಿಕ್ಸ್ ಮಾಡೋರು ಇರ್ತೀರಿ, ಮಿಕ್ಸ್ ಮಾಡಿದ್ರು ನಡೀತಿರ್ತದೆ. ಅದೇ ಥರ ನಿಮ್ದೊಂದು ಮೊಬೈಲ್ ನಂಬರ್ ತರ್ಕಿದ್ದು ಹೇಳ್ರಿ ಸರ್ ಬಾಯ್ಲಿ.
ಹ್ಞೂ ನಂಬರ್ ತೋರಿ 97 41 94 55 76.
97 41 94 55 76. ಅದೇ ಥರ ನಾನು ಭೀಮಾಶಂಕರ್ ಅಂತ ಹೇಳಿ ನಿಮಗೆ ಈಗಾಗಲೇ ಸಾಕಷ್ಟು ವಿಡಿಯೋ ನೋಡಿದಿರಲ್ಲ. ನಂದು ನಂಬರ್ ನಿಮ್ಗೆ ಹೇಳ್ತೀನಿ, 9480911667. 100% ಆರ್ಗ್ಯಾನಿಕ್ ಮಾಡೋರು ಇದ್ದೀರಿ ಅಂತಂದ್ರೆ ನಮ್ಮ ಪ್ರೊ ಅಗ್ರೋ ಬಯೋಟೆಕ್ ಕಂಪ್ನಿದು ಸುಮಾರು ಜಿಲ್ಲೆಗಳಲ್ಲಿ ಕೆಲವೊಂದು ಫರ್ಟಿಲೈಸರ್ ಅಂಗಡಿ ಒಳಗೆ ಆರ್ಗ್ಯಾನಿಕ್ ನೀವು ಕೇಳಿ ಪಡಿಬೇಕಾಗ್ತದೆ. ಅಥವಾ ನೀವು ಏನಾರೇ ಮಾಡೋರು ಇದ್ರಿ ಅಂತಂದ್ರೆ ನಿಮ್ಮ ನಿಯರ್ ಯಾವ ಜಿಲ್ಲೆಯಲ್ಲಿ, ಯಾವ ತಾಲೂಕದಲ್ಲಿ, ಯಾವ ಹಳ್ಳಿಯಲ್ಲಿ ಈ ಡಾಕ್ಟರ್ ಭೂಮಿ ಸಾವಯವ ಗೊಬ್ಬರ ಸಿಗ್ತದೆ ಅಂತ ನಮ್ಗೆ ಗೊತ್ತಿರ್ತದೆ. ನೀವು ಬಳಸೋರು ಇದ್ದೀರಿ ಅಂದ್ರೆ ನಮಗೂ ಕಾಲ್ ಮಾಡ್ಬೋದು. ಇಷ್ಟು ಹೇಳಿ ಒಂದು ವಿಡಿಯೋ ಮುಗಿಸ್ತೀವಿ. ನಮಸ್ಕಾರ ಅಣ್ಣ.
ನಮಸ್ಕಾರ.
ನಮಸ್ಕಾರ. ಬಂದ್ ಮಾಡಿರಿ. ಮಾಡ್ರಲ್ಲ, ಒಳಗೆ ಹೋಗಿ ವಿಡಿಯೋ ಹೋಗಿ ಬರತ್ತ, ಒಳಗೆ ಹೋಗಿ ಬರ್ತಾರೆ.
ಇಲ್ಲ ಊರೇ
ಇಲ್ಲ ಬರ್ಬೇಕು.
ಇನ್ನೂ ಹೈಟ್ ಬರ್ಬೇಕ್ರಿ.
ಹ್ಞೂ
ಇನ್ನ ಕಿವಿಡಿ ಅದ, ದಿವ್ಸ ಅದ, ಇನ್ನ ದಿವ್ಸ ಅವಲ್ರಿ.
ಹೌದು
ಮಳೆ ಇಲ್ರಿ, ಮಳೆ ಇದ್ರೆ ಭಾಳ ಆತಿತ್ತು.
ಈಗ ಅದಕ್ಕೆ ಮಾಡೋಣ್ರಿ ಏನು.